ಎಸ್ ಸಿ, ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ರೀತಿಯಾಗಿ ನಮೂದಾಗಿದ್ರೂ ಕೂಡ ನಿಜವಾಗಿ ನೂರ ಒಂದು ಜಾತಿಗಳಲ್ಲಿ ಯಾವ ಯಾವ ಜಾತಿಯ ಸಂಖ್ಯೆ ಎಷ್ಟೆಷ್ಟು ಅನ್ನುವ ಒಂದು ಮಾಹಿತಿ ಸರ್ಕಾರಕ್ಕಾಗಲೇ ಇರಲಿಲ್ಲ. ಈ ಕಾರಣಕ್ಕೆ ಆ ಸಣ್ಣ ಸಮುದಾಯಗಳ ಲೆಕ್ಕ ಕೂಡ ಸರ್ಕಾರಕ್ಕೆ ಸಿಗಲೇಬೇಕಾಗತ್ತೆ. ಆ ಪಟ್ಟಿಯಲ್ಲೇ ಹೆಸರಿಲ್ಲ ಅಂತ ಹೇಳಿದೆ ನೀವು ಆದಿ ದ್ರಾವಿಡ ಅಥವಾ ಆದಿ ಕರ್ನಾಟಕ ಏನೋ ಕೊಟ್ಟು ಬ್ರಾಕೆಟಲ್ಲಿ ಈ ಹೆಸರನ್ನು ಬರೆಸುವ ಕೆಲಸ ಕೂಡ ಆಗಬೇಕು. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಜಾತಿಯ ಹೆಸರುಗಳನ್ನು ಅಲ್ಲಿ ಬರೆಸಿ, ಆ ನಿಮ್ಮ ಎಲ್ಲ ಹೆಸರುಗಳು ಕೂಡ ದಾಖಲಾಗೋ ರೀತಿಯಲ್ಲಿ ಮಾಡಬೇಕಾಗುತ್ತೆ. ನಿಮ್ಮ ಕುಟುಂಬಗಳ ಪ್ರತಿಯೊಬ್ಬರ ಸಂಖ್ಯೆ ಕೂಡ ಅಲ್ಲಿ ದಾಖಲಾಗಬೇಕು. ಈ ನಿಟ್ಟಿನಲ್ಲಿ ಎಲ್ಲರೂ ಗಂಭೀರವಾಗಿ ಚಿಂತಿಸಿ, ಆಲೋಚಿಸಿ ಮತ್ತು ಕೂಡಲೇ ನಿಮ್ಮ ಸಮುದಾಯಗಳನ್ನು ಜಾಗೃತಿಗೊಳಿಸಿ. ಆತ್ಮೀಯ ವೀಕ್ಷಕರಿಗೆ Kannada Planet ಗೆ ಸ್ವಾಗತ. ನಾನು ನಿಮ್ಮ Harshakumar Kugve. ಮೊನ್ನೆ ಐದನೇ ತಾರೀಕಿನಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಪರಿಶಿಷ್ಟ ಜಾತಿಗಳ ಒಂದು ಸಮೀಕ್ಷೆಯನ್ನು, ಅಂದರೆ ಸರ್ವೆಯನ್ನು ಸರ್ಕಾರ ನಡೆಸ್ತಾ ಇದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗದ ಒಂದು ಶಿಫಾರಸ್ಸಿನ ಮೇರೆಗೆ ಈ ಒಂದು ಕರ್ನಾಟಕದಲ್ಲಿರುವಂತಹ ನೂರ ಒಂದು ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿಯನ್ನು, ಅಂದರೆ ಎಸ್ ಸಿ ಮೀಸಲಾತಿಯನ್ನು ಹಂಚಿಕೆ ಮಾಡೋದಕ್ಕೆ ಅಥವಾ ವರ್ಗೀಕರಣ ಮಾಡೋದಕ್ಕೋಸ್ಕರ ಒಂದು ನಿಖರವಾದಂತಹ ದತ್ತಾಂಶವನ್ನು ತಗೋಬೇಕು. ಅಂದರೆ ಈ ಯಾವ್ಯಾವ ಜಾತಿಗಳು ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾವೆ ಅನ್ನೋ ಒಂದು ಮಾಹಿತಿಯನ್ನು ಪಡೆದು ಅದರ ಆಧಾರದ ಮೇಲೆ ಮತ್ತು ಆ ಒಂದು ಸಮುದಾಯಗಳ ಬೇರೆ ಬೇರೆ ಮಾನದಂಡಗಳನ್ನು ಇಟ್ಕೊಂಡು, ಅಂದರೆ ಅವು ಹಿಂದುಳಿದಿರುವಿಕೆ ಮತ್ತು ಅವುಗಳಿಗೆ ಇರ್ತಕ್ಕಂಥ ಪ್ರಾತಿನಿಧ್ಯ, ಮೀಸಲಾತಿಯ ಪ್ರಾತಿನಿಧ್ಯ ಇವೆಲ್ಲವನ್ನ ಕೂಡ ಗಮನಿಸಿ ಶೈಕ್ಷಣಿಕ, ಸಾಮಾಜಿಕ, ಆರೋಗ್ಯ ಇತ್ ಇತರ ಮಾನದಂಡಗಳನ್ನು ಬಳಸಿಕೊಂಡು ಅವರಿಗೆ, ಯಾಕಂತೇಳಿದರೆ ಈ ನೂರ ಒಂದು ಜಾತಿಗಳು ಕೂಡ ಅವು ಏಕಪ್ರಕಾರವಾಗಿಲ್ಲ. ಅವರೆಲ್ಲ ಪರಿಶಿಷ್ಟ ಜಾತಿಗಳು ಎಸ್ ಸಿ ಅಂತ ಕರೆಸ್ಕೊಂಡ್ರು ಕೂಡ ಅವು ಏಕಪ್ರಕಾರವಾಗಿಲ್ಲ, ಅಲ್ಲೂ ಕೂಡ ಅಸಮಾನತೆ ಇದೆ ಅನ್ನೋದನ್ನು ಕಳೆದ ಆಗಸ್ಟ್ ಒಂದನೇ ತಾರೀಕಿನ ಸುಪ್ರೀಂ ಕೋರ್ಟ್ನ ತೀರ್ಪು ಹೇಳಿದ ಕಾರಣಕ್ಕೋಸ್ಕರ ಮತ್ತು ಆ ಆ ಒಂದು ತೀರ್ಪಿನಲ್ಲಿ ಈ ಸಮುದಾಯಗಳಿಗೆ, ಎಸ್ ಸಿಯ ಸಮುದಾಯಗಳಿಗೆ ಒಳ ಮೀಸಲಾತಿ ಅಗತ್ಯವಾಗಿ ಕೊಡಬೇಕು ಅಂತ ಹೇಳಿದ ಕಾರಣಕ್ಕೆ ಆ ಒಂದು ಮಾಹಿತಿಯನ್ನು ತೆಗೆದುಕೊಳ್ಳೋದಕ್ಕೆ ಈ ಸರ್ವೆ ನಡೀತಾ ಇದೆ. ಈ ಸರ್ವೆ ಆಧಾರದಲ್ಲಿ ಮುಂದೆ ಈ ಎಲ್ಲ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನು ಹಂಚಿಕೆ ಮಾಡುವ ಒಂದು ಉದ್ದೇಶ ಸರ್ಕಾರಕ್ಕೆ ಇದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಅವರ ಒಂದು ಸರ್ಕಾರ ಈ ಒಂದು ಕ್ರಮವನ್ನು, ಅಂದರೆ ಈ ಒಂದು ಸಮೀಕ್ಷೆಯನ್ನು ಈಗ ನಡೆಸ್ತಾ ಇದೆ ಇಡೀ ರಾಜ್ಯದಲ್ಲಿ. ಆದರೆ ಇಲ್ಲಿ ಒಂದು ಗೊಂದಲಗಳು ಕೆಲವು ಸಮುದಾಯಗಳಲ್ಲಿ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಈಗ ಮುಖ್ಯವಾಗಿ ನಮಗೆ ಇಷ್ಟು ದಿವಸ ಸಮೀಕ್ಷೆಗಳು ಅಥವಾ ಜನಗಣತಿಗಳು ಇಷ್ಟು ವರ್ಷಗಳು ನಡ್ಕೊಂಡಿದ್ರು ಕೂಡ ಸಾಮಾನ್ಯವಾಗಿ ಜನಗಣತಿ ಮಾಡುವಾಗ ಈ ಎಸ್ ಸಿ ಸಮುದಾಯಗಳು ಪ್ರತಿ ಜನಗಣತಿಯಲ್ಲೂ ಕೂಡ ಎಸ್ ಸಿ ಪರಿಶಿಷ್ಟ ಜಾತಿ ಅಂತ ಬರ್ಸ್ಕೋತಾ ಇದ್ರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಎಸ್ ಸಿ ಎಸ್ ಟಿ ಅಂತ ಬರ್ಸ್ಕೋತಾ ಇದ್ರು. ಅದೇ ರೀತಿ ಕೆಲವು ಸಮುದಾಯಗಳು ನಾವು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಥವಾ ಕೆಲವು ಕಡೆಗಳಲ್ಲಿ ಹರಿಜನ ಅಂತ ಕೂಡ ಬರ್ಸ್ಕೊಳ್ತಾ ಇದ್ರು. ಈ ರೀತಿ ಬರ್ಸ್ಕೊಂಡು ಅಂದರೆ ಅವರ ಅವುಗಳ ಉಪಜಾತಿ ಏನಿತ್ತು ಆ ಉಪಜಾತಿ ಅಲ್ಲಿ ಯಾವುದೇ ರೀತಿಯಲ್ಲಿ ನಮೂದು ಅಂದರೆ ದಾಖಲು ಆಗ್ತಾ ಇರಲಿಲ್ಲ. ಹೀಗಾಗಿ ಇಲ್ಲಿ ಆಗಿರುವ ಸಮಸ್ಯೆ ಏನಂತ ಹೇಳಿದರೆ, ಎಸ್ ಸಿ, ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ರೀತಿಯಾಗಿ ನಮೂದಿದ್ ನಮೂದಾಗಿದ್ದರೂ ಕೂಡ ನಿಜವಾಗಿ ನೂರ ಒಂದು ಜಾತಿಗಳಲ್ಲಿ ಯಾವ ಯಾವ ಜಾತಿಯ ಸಂಖ್ಯೆ ಎಷ್ಟೆಷ್ಟು ಅನ್ನುವ ಒಂದು ಮಾಹಿತಿ ಸರ್ಕಾರಕ್ಕಾಗಲಿ ಅಥವಾ ಯಾವುದೇ ಒಂದು ಅಧಿಕೃತವಾದಂಥ ಸಂಸ್ಥೆಯ ಜೊತೆ ಇರಲಿಲ್ಲ. ಹೀಗಾಗಿನೇ ಈಗ ಒಳ ಮೀಸಲಾತಿ ಕೊಡಬೇಕು ಅನ್ನೋ ಒಂದು ಚರ್ಚೆ ಬಂದಿರೋದ್ರಿಂದ ಅಥವಾ ಒಂದು ಸುಪ್ರೀಂ ಕೋರ್ಟ್ನ ತೀರ್ಪು ಬಂದಿರೋದ್ರಿಂದ ಯಾವ ಜಾತಿಗೆ ಅಂದರೆ ಯಾವ ಯಾವ ರೀತಿಯಲ್ಲಿ ಯಾವ ವರ್ಗೀಕರಣ ರೀತಿ ಮಾಡಬೇಕು. ಈಗ ಉದಾಹರಣೆಗೆ ಹಿಂದೆ ನ್ಯಾಯಮೂರ್ತಿ ಸದಾಶಿವ ವರದಿ ಇತ್ತು. ಆ ಸದಾಶಿವ ವರದಿ ಅದು ಈ ಒಳ ಮೀಸಲಾತಿಯನ್ನು ನಾಲ್ಕು ಗುಂಪುಗಳಾಗಿ ಮಾಡಿ ಕೊಡಬೇಕು ಅಂತ ಹೇಳಿ, ಒಂದು ಗುಂಪು ಸ್ಪೃಶ್ ಅಸ್ಪೃಶ್ಯರಲ್ಲಿ ಎಡಗೈ ಸಮುದಾಯ ಅಂದರೆ ಮಾದಿಗ ಮತ್ತು ಇತರ ಜಾತಿಗಳು, ಹಾಗೆ ಬಿ ಗುಂಪು ಅಂತ ಹೇಳಿದರೆ ಅಸ್ಪೃಶ್ಯರಲ್ಲಿನೇ ಬಲಗೈ ಸಮುದಾಯ ಅಂದರೆ ಹೊಲೆಯ ಮತ್ತು ಇತರ ಸಮುದಾಯಗಳು ಅಂತ ಅದು ಹೇಳ್ತು. ಅದೇ ರೀತಿ ಸಿ ಅಂತ ಬಂದಾಗ ಈ ಎಸ್ ಸಿ ಒಳಗಡೆ ಸ್ಪೃಶ್ಯ ಅಂದರೆ ಟಚಬಲ್ ಜಾತಿಗಳ ಒಂದು ಗುಂಪು ಅಂತ ಮಾಡಿತ್ತು. ಇನ್ನೊಂದು ನಾಲ್ಕನೇ ಗುಂಪಾಗಿ ಚಿಕ್ಕ ಚಿಕ್ಕ ಸಮುದಾಯಗಳು ಅಥವಾ ಅಲೆಮಾರಿ ಸಮುದಾಯಗಳು ಅಂಥೇಳಿ ಆ ಸಮುದಾಯಗಳಿಗೂ ವಿಶೇಷ ಮೀಸಲಾತಿ ಕೊಡಬೇಕು ಅಂತ ಶಿಫಾರಸನ್ನು ಮಾಡಿತ್ತು. ಆದರೆ ಆ ನಂತರ ಬಂದಂತಹ ಸರ್ಕಾರ ಆ ಒಂದು ವರದಿಯನ್ನು ಬಿಟ್ಟಾಕಿ ನಂತರ ಮಾಧುಸ್ವಾಮಿ ಅಂದರೆ ಬಿ ಜೆ ಪಿ ಸರ್ಕಾರ ಅವತ್ತಿನ ಸಚಿವರಾಗಿದ್ದಂತಹ ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಏಕಸದಸ್ಯ ಸಮಿತಿ ಸಮಿತಿಯನ್ನು ಮಾಡ್ತು. ಆ ಒಂದು ಸಮಿತಿ ಆ ವರದಿ ಕೊಟ್ಟಾಗ ಕೂಡ ಎ ಬಿ ಸಿ ಡಿ ಅಂತ ಏನು ವರ್ಗೀಕರಣ ಮಾಡಿದ್ರು ಕೂಡ ಬೇರೆ ಬೇರೆ ಮಾನದಂಡಗಳ ಮೂಲಕ ಅಲ್ಲಿ ಮಾಡ್ತು. ಅಲ್ಲಿ ಜನಸಂಖ್ಯೆಗಳ ಆಧಾರದಲ್ಲಿ ಅಂದರೆ ಆರು ಲಕ್ಷ ಜನಸಂಖ್ಯೆಗೆ ಒಂದು ಪರ್ಸೆಂಟ್ ಅನ್ನೋ ಥರದಲ್ಲಿ ಒಂದು ಏರ್ಪಾಡನ್ನು ಮಾಡ್ತು. ಆದರೆ ಅದು ಕೂಡ ಅತ್ಯಂತ ಅವೈಜ್ಞಾನಿಕ ಅಂತ ಒಂದು ಟೀಕೆಗೆ ಗುರಿಯಾಯಿತು ಮತ್ತು ಅದು ಜಾರಿ ಆಗಲಿಲ್ಲ. ಈಗ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿನ ಆಧಾರದ ಮೇಲೆ ಈಗ ಹೊಸ ಜನಗಣತಿ ಇಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಕೆಲವು ಸಮುದಾಯಗಳು ಅಂದರೆ ಇದುವರೆಗೆ ನಮ್ಮ ಕರ್ನಾಟಕದಲ್ಲಿ ಆ ಹಲವಾರು ಯಾವ ಯಾವ ಸಮುದಾಯಗಳಿಗೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಅನ್ನೋ ಅನ್ನುವ ಒಂದು ಕಾಸ್ಟ್ ಸರ್ಟಿಫಿಕೇಟನ್ನು ಅಥವಾ ಜಾತಿ ಪ್ರಮಾಣ ಪತ್ರವನ್ನು ಪಡೀತಾ ಇದ್ದಂತಹ ಹಲವಾರು ಜನ ವ್ಯಕ್ತಿಗಳು ಅಥವಾ ಕೆಲವು ಸಮುದಾಯಗಳಲ್ಲಿರ್ತಕ್ಕಂಥ ಜನ ನಮಗೆ ಅವರಿಗೆ ಹಲವಾರು ಈಗ ಸುಮಾರು ಒಂದು ಐವತ್ತು ವರ್ ಅರವತ್ತು ವರ್ಷದಿಂದ ಕೂಡ ಇದೇ ರೀತಿಯಾಗಿ ತಮ್ಮನ್ನು ಆದಿ ಕರ್ನಾಟಕ ಅಥವಾ ಆದಿ ದ್ರಾವಿಡ ಅಂತ ಕರ್ಕೊಳ್ತಾ ಇದ್ದಾರೆ, ಅಥವಾ ಆ ರೀತಿಯ ಒಂದು ಸರ್ಟಿಫಿಕೇಟನ್ನು ತಗೊಳ್ತಾ ಇದ್ದಾರೆ, ಶಾಲೆಗಳಲ್ಲಿ ಅಡ್ಮಿಷನ್ ಮಾಡಿಸ್ತಾ ಇದ್ದಾರೆ, ಉದ್ಯೋಗವನ್ನು ಪಡಿತಾ ಇದ್ದಾರೆ. ಈಗ ಅವರಿಗೆ ಏನಂತ ಬರೆಸ್ಬೇಕು ತಮ್ಮ ಜಾತಿ? ಉದಾಹರಣೆಗೆ ಹಲವಾರು ಜಾತಿಗಳು, ಈ ಅಸ್ಪೃಶ್ಯ ಸಮುದಾಯಗಳಿರ್ತಕ್ಕಂಥ ಹಲವಾರು ಜಾತಿಗಳು ಹಿಂದೆ ಒಂದು ರೀತಿಯಲ್ಲಿ ಅಪಮಾನಕಾರಿಯಾಗಿದ್ದಂತಹ ಹೆಸರು, ಅಂದರೆ ಅವರ ಹೆಸರುಗಳೇ ಅವರಿಗೆ ಅಪಮಾನ ಅನ್ನೋ ರೀತಿನಲ್ಲಿ ಇದ್ದಂತಹ ಸಂದರ್ಭ ಇತ್ತು. ಈಗ ನಾವು ದಕ್ಷಿಣ ಕನ್ನಡದಲ್ಲಿ ನೋಡಿದರೆ ಉದಾಹರಣೆಗೆ ಕೂಸಾಳು ಅಂತ ಕರೀತಾರೆ, ಮುಂಡಾಲ ಅಂತ ಕರೀತಾರೆ, ಹಾಗೆಯೇ ಮನ್ಸ ಅಂತ ಕರೀತಾರೆ, ಮೊಗೇರ ಅಂತ ಕರೀತಾರೆ. ಈ ಎಲ್ಲ ಅಸ್ಪೃಶ್ಯ ಸಮುದಾಯಗಳು ಅವರು ತಮ್ಮ ಹೆಸರುಗಳನ್ನು ಬಿಟ್ಟು ಎಷ್ಟೋ ವರ್ಷ ಆಯಿತು. ಈಗ ಅವರು ತಮ್ಮನ್ನ ಯಾರೇ ಕೇಳಿದ್ರು ಕೂಡ ಅಥವಾ ಅವ್ರಿಗಿರ್ತಕ್ಕಂಥ ದಾಖಲಾತಿಗಳೇನಂತ ಹೇಳಿದ್ರೆ ನಾವು ಆದಿ ದ್ರಾವಿಡರು ಅಂತ. ಆದರೆ ಈಗ ನಡೀತಾ ಇರ್ತಕ್ಕಂಥ ಈ ಒಳ ಮೀಸಲಾತಿಯ ಒಂದು ಗಣತಿ ಏನಿದೆ, ಜಾತಿ ಗಣತಿ ಏನಿದೆ, ಸಮೀಕ್ಷೆ ಏನಿದೆ, ಇದು ಈ ರೀತಿಯ ಆದಿ ದ್ರಾವಿಡ, ಆದಿ ಕರ್ನಾಟಕ ಇವುಗಳನ್ನು ಮಾತ್ರ ಪರಿಗಣಿಸೋದಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಈಗ ಈ ಬಗ್ಗೆ ಬಹಳಷ್ಟು ಗೊಂದಲ ಉಂಟಾಗಿದೆ. ಹಾಗಾದರೆ ನಾವು ನಮಗೆ ಬಹಳ ಅವಮಾನ ಅಂತ ಕರೀಲಾಗ್ತಾ ಇದ್ದಂಥ ಹೆಸರನ್ನೇ ಬಳಸ್ಕೋಬೇಕಾ, ಅದನ್ನೇ ಹೆಸರು ಹೆಸರು ಕೊಡಬೇಕಾ, ಇಲ್ಲ ನಮ್ಗೆ ಹಂಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ, ನಾವು ನಾವು ಯಾವ ಹೆಸರನ್ನು ಕೊಡಲ್ಲ ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇದು ಒಂದು ಗಂಭೀರ ವಿಷಯ ಮತ್ತು ಸೂಕ್ಷ್ಮ ವಿಷಯ. ಹೌದು, ಹಿಂದೆ ನಮ್ಮ ಹಿರಿಯರೇ, ಅದರಲ್ಲೂ ಕೂಡ ದಲಿತ ಸಂಘರ್ಷ ಸಮಿತಿ ಅಥವಾ ಬೇರೆ ಬೇರೆಯ ಚಳುವಳಿಗಳ ಒಂದು ಪರಿಣಾಮವಾಗಿ ಕೂಡ ಈ ಒಂದು ಬೇರೆ ಹೆಸರುಗಳು ಬಂದಿದೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಅಥವಾ ಅದಕ್ಕೂ ಹಿಂದೆ ಬ್ರಿಟಿಷರ ಪೂರ್ವದಲ್ಲೇ ದಲಿತ ಸಮುದಾಯಗಳ ಲೀಡರ್ಗಳು ನಮ್ಮನ್ನು ಈ ಹೆಸರುಗಳಲ್ಲಿ ಕರಿಬೇಡಿ, ನಮಗೆ ನಾವು ಆದಿ ಕರ್ನಾಟಕದವರು, ಆದಿ ದ್ರಾವಿಡದವರು ಅಂತ ಹೇಳಿ ಆ ಹೆಸರುಗಳನ್ನು ಬದಲಿಸಿ ಅದೇ ರೀತಿ ಕರೆಯೋ ರೀತಿಯಲ್ಲಿ ಮಾಡ್ಕೊಂಡಿದ್ರು. ಆ ನಂತರದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಗಾಂಧೀಜಿಯವರು ಈ ದಲಿತ ಅಸ್ಪೃಶ್ಯ ಸಮುದಾಯಗಳನ್ನು ಹರಿಜನ ಅಂತ ಕರೆದಿದ್ದಕ್ಕೆ ಎಷ್ಟೋ ಜನ ಅವರನ್ನು ಹರಿಜನ ಅಂತ ಕರ್ಕೊಂಡ್ರು. ಆದರೆ ಇವತ್ತು ಈ ಹರಿಜನ ಅನ್ನೋ ಪದ ಇದನ್ನ ಇದು ಬಳಕೆಯಲ್ಲಿಲ್ಲ, ಯಾರು ಬಳಸೋದಿಲ್ಲ ಕೂಡ. ಸ್ವಲ್ಪ ಪ್ರಜ್ಞಾವಂತರಾಗಿರ್ತಕ್ಕಂಥವ್ರು ಯಾರು ಅದನ್ನು ಬಳಸೋದಿಲ್ಲ. ಆದರೆ ಇವತ್ತು ಈ ಒಂದು ಒಳ ಮೀಸಲಾತಿ ವಿಷಯ ಬಂದಿರುವ ಸಂದರ್ಭದಲ್ಲಿ ಯಾವ ಹೆಸರನ್ನ ಕೊಡಬೇಕು ಅನ್ನೋದು ಬಹಳ ಗಂಭೀರವಾಗಿ ಒಂದು ಸವಾಲಾಗಿ ನಿಂತಿದೆ. ಈ ಸಂಬಂಧಪಟ್ಟಂಗೆ ಕೆಲವು ಗ ಗೊಂದಲಗಳು ಕೂಡ ಸಮುದಾಯಗಳ ಒಳಗಡೆ ಇದೆ. ಕೆಲವರು ಈ ಎಲ್ಲ ಗೊಂದಲಗಳಿಗೆ ತಲೆ ಕೆಟ್ಟು ನಾವು ಯಾವ ಹೆಸರನ್ನು ಬರ್ಸೋದಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀವಿ, ನಮ್ಮ ಜಾತಿನೇ ಗೊತ್ತಿಲ್ಲ ಅಂತ ಹೇಳ್ತೀವಿ. ಸ್ನೇಹಿತರೆ, ಯಾರಿಗೂ ಕೂಡ ಅವರ ಜಾತಿಗಳು ಗೊತ್ತಿಲ್ಲದೆ ಇರೋದಿಲ್ಲ. ಈಗ ಅವರ ಇವತ್ತಿನ ತಲೆಮಾರಿಗೆ ಗೊತ್ತಿಲ್ಲ ಇದ್ರೂ ಕೂಡ ಹಿಂದಿನ ತಲೆಮಾರಿಗೆ ಗೊತ್ತಿರುತ್ತೆ, ಮತ್ತು ಅವ್ರನ್ನ ಬೇರೆಯವರು ಏನು ಕರೀತಾರೆ ಅಥವಾ ಅವರವರೇ ಏನು ಕರ್ಕೊಂಡಿದ್ದಾರೆ ಅನ್ನೋದು ಗೊತ್ತಿರುವಂಥ ವಿಷಯಗಳು. ಹಾಗಾಗಿ ಈ ರೀತಿಯಾಗಿ ಗೊತ್ತಿಲ್ಲ ಅಂತ ಹೇಳಿದಾಗ ಆಗೋ ಸಮಸ್ಯೆ ಏನಂತ ಹೇಳಿದರೆ, ನಿಮ್ಮ ಸಮುದಾಯ ಯಾವುದಿದೆ, ತಲೆತಲಾಂತರಗಳಿಂದ ಬಂದಂತಹ ಒಂದು ಜಾತಿ ಸಮುದಾಯಗಳು. ನೋಡಿ, ಜಾತಿ ಅನ್ನೋದು ಈ ದೇಶದ ವಾಸ್ತವ, ಅದನ್ನು ನಾವು ಒಪ್ಕೋಬೇಕು. ಆದರೆ ಈ ಜಾತಿಗಳೊಳಗಡೆ ಒಂದು ಶ್ರೇಷ್ಠ, ಒಂದು ಕನಿಷ್ಠ, ಒಂದು ಮೇಲು, ಒಂದು ಕೀಳು ಅಂತ ಮಾಡ್ಕೊಂಡಿದ್ದು ಅದನ್ನು ಉತ್ ಸೋಕಾಲ್ಡ್ ಮೇಲ್ಜಾತಿಗಳು ಅಂತ ಹೇಳ್ತೀವಲ್ಲ, ಬಲಿಷ್ಠ ಜಾತಿಗಳು, ಆ ಜಾತಿಗಳು ಮಾಡಿದಂಥದ್ದು. ಇವತ್ತು ಹೊಲೆಯ ಅನ್ನೋದು ಕನಿಷ್ಠ ಅಲ್ಲ ಅಥವಾ ಕೀಳಲ್ಲ, ಮಾದಿಗ ಅನ್ನೋದು ಕನಿಷ್ಠ ಅಲ್ಲ, ಕೀಳಲ್ಲ. ಆದರೆ ಈ ಜಾತಿಗಳು ಕೀಳು ಅನ್ನೋ ಮನಸ್ಥಿತಿಯನ್ನು ರೂಪಿಸಿದ್ದು ಈ ಒಂದು ದೇಶದಲ್ಲಿ ಅಥವಾ ಈ ಒಂದು ರಾಜ್ಯದಲ್ಲಿ ಯಾರು ಪ್ರಬಲವಾಗಿದ್ದಂತಹ, ಎಲ್ಲ ರೀತಿಯ ಅಧಿಕಾರವನ್ನು ಪಡೆದಂಥ, ಸಾಮಾಜಿಕವಾಗಿ ಮೇಲೆ ಹೋಗಿದಂತಹ ಜಾತಿಗಳು, ಹಿಡಿತವನ್ನು ತಗೊಂಡಿರ್ತಕ್ಕಂತಹ ಜಾತಿಗಳು ಅಂತಹ ಒಂದು ತಾರತಮ್ಯವನ್ನು, ಮೇಲು ಕೀಳು ಅನ್ನೋ ಭೇದವನ್ನು ಬಿತ್ತಿದ್ರು, ಅದನ್ನು ಜಾರಿಗೊಳಿಸಿದ್ರು. ಅದಕ್ಕೆ ಈ ಸಮುದಾಯಗಳು ಕಾರಣ ಅಲ್ಲ. ಹೊಲೆಯ ಅನ್ನೋ ಜಾತಿನೇ ಕೀಳಲ್ಲ, ಹೊಲದಿಂದ ಹೊಲೆಯ ಬಂದಿದ್ದು ಅನ್ನುವ ಒಂದು ಒಂದು ಸಂಶೋಧನೆ ಕೂಡ ಇದೆ. ಅದೇ ರೀತಿ ಆಯಾ ಸಮುದಾಯಗಳಿಗೆ ಆಯಾ ಹೆಸರುಗಳು ಬರಬೇಕಾದ್ರೆ ಬೇರೆ ಏನೋ ಕಾರಣ ಇರುತ್ತೆ. ಈ ಜಾತಿಗಳು ಹುಟ್ಟಿದಾಗಲೇ ತಾರತಮ್ಯ ಇರಲಿಲ್ಲ. ಈ ಬೇರೆ ಬೇರೆ ಜಾತಿಗಳು ಯಾವಾಗಿಂದ ಶುರುವಾದವೋ ಆ ಸಂದರ್ಭದಲ್ಲಿನೇ ಈ ರೀತಿಯ ಜಾತಿ ವ್ಯವಸ್ಥೆ ಇರಲಿಲ್ಲ. ಜಾತಿ ವ್ಯವಸ್ಥೆ ಬಂದಿದ್ದು ಎಷ್ಟೋ ಶತಮಾನಗಳು ಕಳೆದ ನಂತರ, ಜಾತಿಗಳು ಹುಟ್ಟಿದ ಎಷ್ಟೋ ಶತಮಾನಗಳು ಕಳೆದ ನಂತರ. ಹಾಗಾಗಿ ನಾವು ನಮ್ಮ ಜಾತಿಯನ್ನೇ, ಅಂದರೆ ಜಾತಿಯ ಹೆಸರನ್ನೇ ಹೇಳ್ಕೊಳ್ಳೋದಕ್ಕೆ ಅವಮಾನ ಪಡೋದಕ್ಕೆ ಏನೂ ಇಲ್ಲ ಅನ್ನೋದನ್ನು ಫಸ್ಟು ಅರ್ಥ ಮಾಡ್ಕೋಬೇಕಾಗಿದೆ. ಹೋಗಲಾಡಿಸ್ಬೇಕಾಗಿರೋಂಥದ್ದು ಈ ಜಾತಿ ಶ್ರೇಷ್ಠತೆ ಅನ್ನುವ ಒಂದು ರೋಗವನ್ನು, ಈ ದೇಶದ ದೊಡ್ಡ ರೋಗವನ್ನು, ತಾರತಮ್ಯ ಅನ್ನುವ ರೋಗವನ್ನು, ಅದು ಇರ್ತಕ್ಕಂಥದ್ದು ಸೋಕಾಲ್ಡ್ ಮೇಲ್ಜಾತಿಗಳ ತಲೆ ಒಳಗಡೆ. ಅವರ ತಲೆಗಳನ್ನು ನಾವು ಕ್ಲೀನ್ ಮಾಡಬೇಕೇ ವಿನಃ ನಮ್ಮ ಜಾತಿಗಳ ಹೆಸರುಗಳನ್ನು ನಾವು ಹೇಳ್ಕೊಳ್ಳದೇ ಇರೋವಂಥದ್ದು ಅಥವಾ ಅದರ ಬಗ್ಗೆ ನಾವು ಅವಮಾನ ಪಡ್ಕೊಳ್ಳೋವಂಥದ್ದು ಏನೂ ಇಲ್ಲ ಅನ್ನೋ ಒಂದು ವಿಷಯವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಇದು ದೊಡ್ಡ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಇವತ್ತು ಈ ಅಸ್ಪೃಶ್ಯ ಸಮುದಾಯಗಳ ಒಳಗಡೆ ಈ ಒಂದು ದಲಿತ ಸಮುದಾಯಗಳಲ್ಲೇ ಇರ್ತಕ್ಕಂಥ ಅಥವಾ ನೂರ ಒಂದು ಪರಿಶಿಷ್ಟ ಜಾತಿಗಳ ಸಮುದಾಯದಲ್ಲಿರುವಂತಹ ಪ್ರಮುಖವಾದಂತಹ ಈಗ ಅಂದರೆ ಹೆಚ್ಚು ಸಂಖ್ಯೆಯಲ್ಲಿರುವಂತಹ ಮಾದಿಗ ಮತ್ತು ಹೊಲೆ ಸಮುದಾಯಗಳು ಇವತ್ತು ಆ ಸಮುದಾಯಗಳಲ್ಲಿರ್ತಕ್ಕಂಥ ಪ್ರಜ್ಞಾವಂತರು ನೇರವಾಗಿ ತಮ್ಮ ಸಮುದಾಯಗಳಿಗೆ ಕರೆಯನ್ನು ಕೊಡ್ತಾ ಇದ್ದಾರೆ. ನೀವು ಹೊಲೆಯ ಅಂತ ಬರೆಸಿ, ಎಲ್ಲೂ ಕೂಡ ನೀವು ಆದಿ ಕರ್ನಾಟಕ ಈ ರೀತಿಯಾಗಿ ಅಕಸ್ಮಾತ್ ನೀವು ಹಾಗೆ ಬರ್ಸಿದ್ರು ಕೂಡ ನೀವು ಬ್ರಾಕೆಟಲ್ಲಿ ಹೊಲೆಯ ಅಂತ ಬರೆಸಿ, ಮಾದಿಗ ಅಂತ ಬರೆಸಿ ಅನ್ನುವ ಒಂದು ಕರೆಯನ್ನು ಕೊಡ್ತಿದ್ದಾರೆ. ಈ ಮಟ್ಟಕ್ಕೆ ಸಾಕಷ್ಟು ಜಾಗೃತಿ ಈ ಎರಡು ಸಮುದಾಯಗಳಲ್ಲಿ ಆಗಿದೆ. ಆದರೆ ಈಗ ಸಮಸ್ಯೆ ಇರತಕ್ಕಂಥದ್ದು ಇನ್ನೂ ಸುಮಾರಷ್ಟು ಸಣ್ಣ ಸಣ್ಣ ಸಮುದಾಯಗಳಲ್ಲಿ. ಹಾಗಾಗಿ ಆ ಉದಾಹರಣೆಗೆ ಹೇಳಬೇಕಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಮಂಗಳೂರು ಭಾಗದಲ್ಲಿರ್ತಕ್ಕಂತಹ ಈ ಮುಂಡಾಲ, ಕೂಸ ಕೂಸ ಕುಂದಾಪುರ ಭಾಗದಲ್ಲಿ ಕೂಸಾಳು ಅಂತ ಒಂದು ಜಾಗ, ಕೂಸಾಳು ಅಂತ ಕರೀತಾರೆ. ಅದು ಕೂಸ ಅಂತ ಪಟ್ಟಿಯಲ್ಲಿ ಈ ಒಂದು ಪಟ್ಟಿ ಏನಿದೆ ನೋಡಿ, ಇದು ಜಾತಿವಾರು ಪಟ್ಟಿ, ಕ್ಯಾಸ್ಟ್ ಲಿಸ್ಟ್. ಈ ಕ್ಯಾಸ್ಟ್ ಲಿಸ್ಟ್ ಒಳಗಡೆ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಏನು ಈ ರಿಸರ್ವೇಷನ್ ಪಟ್ಟಿಗಳನ್ನು ಕೊಡಲಾಗಿದೆ. ಇದರಲ್ಲಿರ್ತಕ್ಕಂತಹ ನೂರ ಒಂದು ಜಾತಿಗಳ ಪಟ್ಟಿಯ ಒಳಗಡೆ ಕೆಲವು ಸಮುದಾಯಗಳು ಇದ್ದಾವೆ. ಅದರಲ್ಲಿ ಈಗ ಬಾಕುಡ ಅಂತ ಒಂದು ಸಮುದಾಯ ಇದೆ, ಇದು ಕೂಡ ಕುಂದಾಪುರ ಭಾಗದಲ್ಲಿರ್ತಕ್ಕಂಥದ್ದು. ಹಾಗೆಯೇ ಕೂಸಾಳು ಅಂತ ಇದೆ. ಇನ್ನು ನೀವು ಬೆಳ್ತಂಗಡಿ ಕಡೆ, ಕಾರ್ಕಳ ಕಡೆ ಹೋದರೆ ಮನ್ಸ ಅಂತ ಒಂದು ಸಮುದಾಯ ಇದೆ. ಹಾಗೆ ಮೊಗೇರ ಇದೆ, ಮುಕ್ರಿ ಇದೆ. ಇಂತಹ ಎಲ್ಲ ಒಂದು ಪರಿಶಿಷ್ಟ ಜಾತಿಗಳ ಸಮುದಾಯಗಳು ಆಲ್ರೆಡಿ ದಾಖಲಾಗಿರ್ತಕ್ಕಂಥದ್ದು. ಇವು ಅವರು ತಮ್ಮ ಹೆಸರುಗಳನ್ನು ಬರೆಸಿದರೆ ಮಾತ್ರ ಈ ಒಂದು ಸಮೀಕ್ಷೆ ಒಳಗಡೆ ಆ ಸಮುದಾಯದ ಸಂಖ್ಯೆ ಎಷ್ಟು ಅನ್ನೋದು ತಿಳಿದು ಬರುತ್ತೆ. ಅದು ಸರ್ಕಾರಕ್ಕೆ ಮುಂದೆ ಯಾವುದೇ ರೀತಿಯ ಒಂದು ಒಳ ಮೀಸಲಾತಿ ವಿಷಯದಲ್ಲಿ ಇರ್ಬೋದು, ಅಥವಾ ಮುಂದೆ ಈ ಸಮುದಾಯಗಳ ಪರವಾಗಿ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಇದೆ, ಅದೇ ರೀತಿಯಾಗಿ ಬೇರೆ ಬೇರೆ ಇಲಾಖೆಗಳು ಏನು ಈ ಸಮುದಾಯಗಳಿಗೋಸ್ಕರ ಕೆಲಸ ಮಾಡ್ತಕ್ಕಂತಹ ಇಲಾಖೆಗಳಿದ್ದಾವೆ, ಆ ಇಲಾಖೆಗಳು ಕಾರ್ಯಕ್ರಮಗಳನ್ನು ರೂಪಿಸುವಾಗ, ಈಗ ಉದಾಹರಣೆಗೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ ಇದೆ, ಈ ರೀತಿಯ ಬೇರೆ ಬೇರೆ ಆ ಸಮುದಾಯಗಳ ನಿಗಮಗಳು, ಇವುಗಳೆಲ್ಲ ಕೂಡ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಳ್ಬೇಕಾದ್ರೆ ನಮಗೆ ಆ ಒಂದು ಸಣ್ಣ ಸಮುದಾಯಗಳ ಸಂಖ್ಯೆ ಕೂಡ ಬಹಳ ಮುಖ್ಯ. ಕೂಸ ಸಮುದಾಯ ಎಷ್ಟಿದ್ದಾರೆ, ಬಾಕುಡ ಎಷ್ಟಿದ್ದಾರೆ, ಮನ್ಸಾದರು ಎಷ್ಟಿದ್ದಾರೆ, ಈ ಹಿಂದೆ ನಡೆದಂತಹ ಕೆಲವು ಸಮೀಕ್ಷೆ, ಉದಾಹರಣೆಗೆ ಕಾಂತರಾಜ್ ವರದಿ ಇದೆ, ಇದರಲ್ಲೆಲ್ಲ ಕೂಡ ಎಷ್ಟೋ ಸರಿ ಇದೇ ಸಮಸ್ಯೆಯ ಕಾರಣಕ್ಕೆ ಅಲ್ಲಿ ಎಲ್ಲರೂ ನಮ್ಮನ್ನು ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಹೇಳ್ಕೊಂಡಿರೋದ್ರಿಂದ ಅಲ್ಲಿ ನಿಖರವಾಗಿ ಈ ಜಾತಿಗಳ ಹೆಸರುಗಳು ಅಥವಾ ಸಂಖ್ಯೆಗಳು ದಾಖಲ ಆಗಿರೋ ಆಗಿರದೇ ಇರುವಂತಹ ಸಾಧ್ಯತೆ ಬಹಳ ಇದೆ. ಹಾಗಾಗಿ ಇದುವರೆಗೆ ಕರ್ನಾಟಕದಲ್ಲಿ ಇಂತಹ ಸಮುದಾಯಗಳ ಸಂಖ್ಯೆ ಎಷ್ಟಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈಗ ಒಂದು ಚಾರಿತ್ರಿಕ ಅವಕಾಶ ಸರ್ಕಾರ ಮಾಡಿಕೊಡ್ತಾ ಇದೆ. ಅದು ಈ ಒಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗದ ಮೂಲಕ ಅವರು ನಡೆಸ್ತಾ ಇರತಕ್ಕಂಥ ಈ ಒಂದು ಸಮೀಕ್ಷೆಯ ಮೂಲಕ, ಈ ಒಂದು ಒಂದು ರೀತಿಯಲ್ಲಿ ಜಾತಿ ಗಣತಿ ಅಂತಲೂ ಹೇಳ್ಬೋದು. ಇದು ಒಳ ಮೀಸಲಾತಿಗಾಗಿ ನಡೀತಿರ್ತಕ್ಕಂಥ ಈ ಜಾತಿ ಗಣತಿ. ಇಂತಹ ಒಂದು ಚಾರಿತ್ರಿಕ ಅವಕಾಶವನ್ನ ದಯವಿಟ್ಟು ಯಾರು ಕೂಡ ಕೈ ಚೆಲ್ಲಬೇಡಿ. ಹಾಗಾಗಿ ನೀವು ನಿಮ್ಮ ಸಮುದಾಯಗಳ ಹೆಸರುಗಳನ್ನೇ ಬರೆಸುವ ಮೂಲಕ ಒಂದು ದಾಖಲಾತಿ, ಅಂದರೆ ಸರ್ಕಾರಗಳು ಮುಂದೆ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಕೆಲಸಗಳನ್ನು ಸಮುದಾಯಗಳಿಗೆ ಮಾಡುವಾಗ, ಸಣ್ಣ ಸಮುದಾಯಗಳಿಗೆ ವಿಶೇಷವಾದಂತಹ ಒಂದು ಉಪಕ್ರಮಗಳನ್ನು ತೆಗೆದುಕೊಳ್ಳುವಾಗ ಈ ಮಾಹಿತಿ ಅಗತ್ಯವಾಗಿ ಬೇಕಾಗತ್ತೆ. ನಾಳೆ ನಿಮ್ಮ ಮಕ್ಕಳು ನಿಮ್ಮ ಶಾಲೆಗಳಿಗೆ ಸೇರುವಾಗ ಅಥವಾ ಯಾವುದೋ ಒಂದು ಉದ್ಯೋಗಕ್ಕೆ ಸೇರುವಾಗ ನಿಮಗೆ ಒಳ ಮೀಸಲಾತಿ ಮೂಲಕನೇ ಅಲ್ಲಿ ಮೀಸಲಾತಿಯನ್ನು ಕೊಡಲಾಗುತ್ತೆ. ನೀವು ಆ ಒಳ ಮೀಸಲಾತಿಯಲ್ಲಿ ನಾವು ಕೇವಲ ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಹೇಳಿದ್ರೆ ಅಲ್ಲಿ ಒಳ ಮೀಸಲಾತಿಗೆ ಅವಕಾಶ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಆದಿ ದ್ರಾವಿಡ, ಆದಿ ಕರ್ನಾಟಕ ಅಥವಾ ಆದಿ ಆಂಧ್ರ ಅನ್ನೋದು ಇದು ಜಾತಿಯ ಹೆಸರಲ್ಲ. ಇದು ಈ ಜಾತಿಗಳಿಗೆ ಕೊಟ್ಟಿರ್ತಕ್ಕಂತಹ, ಗುಂಪುಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಹೆಸರು, ಒಂದು ಉಪನಾಮ ಅಂತ ಹೇಳ್ಬೋದೇ ಹೊರತು ಆದಿ ದ್ರಾವಿಡ ಅನ್ನುವುದು ಜಾತಿ ಅಲ್ಲ. ಪಟ್ಟಿಯಲ್ಲಿದೆ ಈ ನೂರ ಒಂದು ಹೆಸರುಗಳಲ್ಲಿ ಮೊದಲಿಗೆ ಇದೆ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಅನ್ನುವ ಇದೆ. ಆದರೆ ಮುಂದೆ ಬರುವಂತಹ ಒಳ ಮೀಸಲಾತಿಯಲ್ಲಿ ಈ ರೀತಿಯ ಹೆಸರುಗಳು ಇರೋದಿಲ್ಲ. ಆದಿ ಆಂಧ್ರ, ಆದಿ ಕರ್ನಾಟಕ, ಅದ್ರ ಜೊತೆಗೆ ಉಪ ಜಾತಿ, ಅದ್ರ ಅವರ ಮೂಲ ಹೆಸರು ಉಪಜಾತಿ ಅಲ್ಲ, ಅದು ಮೂಲ ಜಾತಿಯ ಹೆಸರು ಇದ್ದರೆ ಮಾತ್ರ ಅವರು ಯಾವುದಾದ್ರೂ ಒಂದು ಒಳ ಮೀಸಲಾತಿಯ ಪಟ್ಟಿ ಒಳಗಡೆ ಬರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ದಯವಿಟ್ಟು ಕೇವಲ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತ ಯಾರು ಕೂಡ ಬರೆಸಬೇಡಿ ಅನ್ನೋ ಒಂದು ವಿನಂತಿಯನ್ನು ನಾನು ಈ ಮೂಲಕ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಕೆಲವರಿಗೆ ಒಂದು ಅನುಮಾನ ಅಥವಾ ಒಂದು ಆತಂಕ ಶುರುವಾಗಿದೆ. ಏನಂತ ಹೇಳಿದರೆ, ಈಗ ನಾವು ತುಂಬ ಸಣ್ಣ ಸಣ್ಣ ಜಾತಿಗಳಿದ್ದಾವೆ. ಈಗ ಉದಾಹರಣೆಗೆ ಈ ಕೂಸ, ಮನ್ಸ ಇಂಥ ಸಮುದಾಯಗಳು, ಅಥವಾ ನೀವು ಉತ್ತರ ಕರ್ನಾಟಕದ ಒಂದು ಮೂರ್ನಾಲ್ಕು ಜಿಲ್ಲೆಯಲ್ಲಿ ಕೆಲವು ಸಣ್ಣ ಈ ಈ ಎಸ್ ಸಿ ಪಟ್ಟಿಲಿರ್ತಕ್ಕಂಥ ಅಲೆಮಾರಿ ಸಮುದಾಯಗಳಿದ್ದಾವೆ. ಉದಾಹರಣೆ ಮಾಂಗಾರುಡಿ ಅಂತ ಒಂದು ಸಮುದಾಯ ಇದೆ, ಗಂಟಿಚೋರ್ ಅಂತ ಸಮುದಾಯ, ಈ ಥರ ಸಣ್ಣ ಸಣ್ಣ ಸಮುದಾಯಗಳೇನಿದ್ದಾವೆ. ಅಥವಾ ನೀವು ಕರಾವಳಿ ಹೋದರೆ ಅಲ್ಲಿ ಅಗೇರ ಅಂತ ಸಮುದಾಯ ಇದೆ, ಮುಕ್ರಿ ಅಂತ ಇದೆ. ಈ ಎಲ್ಲ ಸಮುದಾಯಗಳು ತುಂಬ ಸಣ್ಣ ಸಂಖ್ಯೆಯಲ್ಲಿರೋದ್ರಿಂದ ಅಥವಾ ಒಂದು ಎರಡು ಜಿಲ್ಲೆಗಳಲ್ಲಿ ಮಾತ್ರ ಇರೋದ್ರಿಂದ ನಾವು ಇಷ್ಟು ಸಣ್ಣ ಸಂಖ್ಯೆಯಲ್ಲಿದ್ದಾಗ ನಮಗೆ ಮೀಸಲಾತಿನೇ ಸಿಗದೆ ಹೋಗ್ಬೋದು, ನಮಗೆ ತುಂಬ ಕಡಿಮೆ ಮೀಸಲಾತಿ ಬರ್ಬೋದು ಅನ್ನೋ ಒಂದು ಆತಂಕ ಕೂಡ ಕೆಲವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ನೇಹಿತರೆ, ಒಂದು ನಾವು ಅರ್ಥ ಮಾಡ್ಕೋಬೇಕು, ಈಗ ಕೊಡ್ತಕ್ಕಂತಹ ಮೀಸಲಾತಿ ವರ್ಗೀಕರಣ ಅಥವಾ ಮುಂದೆ ಸರ್ಕಾರ ಏನು ಮಾಡಬೇಕಾಗಿದೆ, ಈ ಮೀಸಲಾತಿ ವರ್ಗೀಕರಣದಲ್ಲಿ ಈ ನೂರ ಒಂದು ಜಾತಿಗಳಿಗೆ ಒಂದೊಂದು ಜಾತಿಗೆ ಇಷ್ಟಿಷ್ಟು ಮೀಸಲಾತಿ ಅಂತ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಂದೊಂದು ಜಾತಿಗೆ ಇಷ್ಟು ಪರ್ಸೆಂಟ್ ಅಂತ ಮೀಸಲಾತಿ ಕೊಡ್ಲಿಕ್ಕಾಗಲಿಲ್ಲ. ಬ್ರಾಡ್ಲಿ ಒಂದು ಮೂರ್ನಾಲ್ಕು ಗುಂಪುಗಳನ್ನು ಮಾಡ್ತಾರೆ. ಅದಕ್ಕೆ ಯಾವ ರೀತಿ ಈಗ ನಾ ಸದಾಶಿವ ಅವರು ಒಂದು ಮಾನದಂಡವನ್ನು ಬಳಸಿದ್ರು, ಮಾಧುಸ್ವಾಮಿಯವ್ರದ್ದು ಮಾನದಂಡ ಒಂದಿತ್ತು, ಬೇರೆ ಬೇರೆ ಮಾನದಂಡ. ಈಗ ತೆಲಂಗಾಣದಲ್ಲಿ ಒಂದು ಬೇರೆ ಮಾನದಂಡಗಳನ್ನು ಬಳಸಿದ್ದಾರೆ. ಸೊ ಕರ್ನಾಟಕದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಈಗ ಯಾವ ಮಾನದಂಡಗಳನ್ನು ಬಳಸ್ತಾರೆ ಅಂತ ಗೊತ್ತಿಲ್ಲ. ಆದರೆ ಯಾವುದಾದರೂ ಮಾನದಂಡಗಳನ್ನು ಬಳಸಿ ಒಂದು ಮೂರು ನಾಲ್ಕು ಗುಂಪುಗಳನ್ನು ಮಾಡ್ಬೋದು. ಒಂದೊಂದು ಗುಂಪುಗಳಲ್ಲಿ ಒಂದು ಇಪ್ಪತ್ತು ಮೂವತ್ತು ಜಾತಿಗಳನ್ನು ಸೇರಿಸಿರ್ತಾರೆ. ಈಗ ಅಕಸ್ಮಾತು ಈ ಸಣ್ಣ ಸಣ್ಣ ಜಾತಿಗಳನ್ನೇ ಸೂಕ್ಷ್ಮ ಅತಿ ಸೂಕ್ಷ್ಮ ಜಾತಿ ಪರಿಶಿಷ್ಟ ಜಾತಿಗಳನ್ನೇ ಸೇರಿಸಿ ಒಂದು ಗುಂಪು ಮಾಡಿದಾಗ ಈ ರೀತಿಯಾಗಿ ಹತ್ತು ಸಾವಿರದಿಂದ ಐವತ್ತು ಸಾವಿರ ಅಥವಾ ಒಂದು ಲಕ್ಷದ ಒಳಗಡೆ ಇರ್ತಕ್ಕಂಥ ಹಲವಾರು ಜಾತಿಗಳು ಒಂದು ಗುಂಪಲ್ಲಿ ಬರ್ಬೋದು. ಆ ಒಂದು ಇಪ್ಪತ್ತು ಮೂವತ್ತು ನಲವತ್ತು ಸಮುದಾಯಗಳನ್ನು ಸೇರಿ ಅವರಿಗೆ ಒಂದು ಪರ್ಸೆಂಟ್, ಎರಡು ಪರ್ಸೆಂಟ್, ಮೂರು ಎಷ್ಟೋ ಅದು ಆ ಸಮ ಆ ಒಂದು ಆಯೋಗ ಏನು ತೀರ್ಮಾನ ಮಾಡುತ್ತೆ ಅಷ್ಟು ಪರ್ಸೆಂಟನ್ನು ಕೊಡುತ್ತೆ. ಆವಾಗ ಆ ಜನಸಂಖ್ಯೆ ಕಡಿಮೆ ಇರತಕ್ಕಂತಹ ಸಮುದಾಯಗಳಿಗೂ ಕೂಡ ಈ ಒಂದು ಆ ಗುಂಪಿನ ಒಳಗಡೆ ಅವರು ಮೀಸಲಾತಿಯನ್ನು ಪಡೆಯೋದಕ್ಕೆ ಅರ್ಹರಿರ್ತಾರೆ. ಅವರು ಹೋಗಿ ಇನ್ನೊಂದು ಗುಂಪಿನಲ್ಲಿ ಅವರು ಕಾಂಪಿಟೇಷನ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ಏನಿದೆ ಪರಿಸ್ಥಿತಿ, ನೂರ ಒಂದು ಜಾತಿ ಈಗ ಇರ್ತಕ್ಕಂತಹ ಮೀಸಲಾತಿ ಒಳಗಡೆ, ಪರಿಶಿಷ್ಟ ಜಾತಿಯ ಮೀಸಲಾತಿ ಒಳಗಡೆ ಹದಿನೈದು ಪರ್ಸೆಂಟ್ ಮೀಸಲಾತಿಯಲ್ಲಿ ನೂರ ಒಂದು ಜಾತಿಗಳು ಇವತ್ತು ಕಾಂಪಿಟೇಷನ್ ಮಾಡ್ತಾ ಇರೋದ್ರಿಂದ ಒಂದು ಅಸಮಾನತೆ ಬಂದಿದೆ. ಇಲ್ಲಿ ಯಾರು ತುಂಬ ಪ್ರಬಲವಾಗಿ ಅಧಿಕಾರಿಗಳ ಹುದ್ದೆಗಳಲ್ಲಿ ಯಾರಿರ್ತಾರೋ ಅವರುಗಳಿಗೆ ಹೆಚ್ಚೆಚ್ಚು ಮೀಸಲಾತಿ ಹೋಗ್ತಾ ಇರೋದ್ರಿಂದ ಏನೂ ಇದುವರೆಗೆ ಮೀಸಲಾತಿ ಪಡೆದೇ ಇರತಕ್ಕಂಥ ಎಷ್ಟೋ ಸಮುದಾಯಗಳು ಇದ್ದಾವೆ, ಒಂದೂ ಕೂಡ ಮೀಸಲಾತಿ ಇದುವರೆಗೆ ಪಡೆದೇ ಇರತಕ್ಕಂಥ ಸಮುದಾಯಗಳಿದ್ದಾವೆ. ಹಾಗಾಗಿನೇ ಒಳ ಮೀಸಲಾತಿ ಮಾಡಿ ಈ ರೀತಿ ವರ್ಗೀಕರಣ ಮಾಡಬೇಕು ಮತ್ತು ಈ ಸಣ್ಣ ಸಣ್ಣ ಸಮುದಾಯಗಳಿಗೂ ನ್ಯಾಯ ಸಿಗಬೇಕು ಅನ್ನೋದೇ ಇವತ್ತು ಉದ್ದೇಶ ಆಗಿರುವಾಗ ಈ ಕಾರಣಕ್ಕೆ ಆ ಸಣ್ಣ ಸಮುದಾಯಗಳ ಲೆಕ್ಕ ಕೂಡ ಸರ್ಕಾರಕ್ಕೆ ಸಿಗಲೇಬೇಕಾಗತ್ತೆ. ಸಿಗದೇ ಇದ್ರೆ ಆ ಸಮುದಾಯಗಳನ್ನು ಎಲ್ಲಿ ಸೇರಿಸಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಸ್ನೇಹಿತರೆ, ಇದೊಂದು ವಿಶೇಷ ಮನವಿ ಅಂತ ಕೂಡ ನೀವು ಪರಿಗಣಿಸಿ, ನಾವು ನಮ್ಮ Kannada Planet ಮಾಡ್ತಿರ್ತಕ್ಕಂತಹ ಮನವಿ ಅಂತ ಪರಿಗಣಿಸಿ, ದಯವಿಟ್ಟು ನಿಮ್ಮ ಜಾತಿಗಳನ್ನು, ನಿಮಗೆ ನಿಮ್ಮ ಜಾತಿ ಗೊತ್ತಿಲ್ಲ ಅಂತ ಹೇಳಿದರೆ ನಿಮ್ಮ ಹಿರಿಯರನ್ನು ಕೇಳಿ, ಅಥವಾ ನಿಮ್ಮ ಸಮುದಾಯಗಳ ನೀವು ಜನರು ಸೇರಿ ಮಾತಾಡಿಕೊಂಡು ಯಾ ನಿಮ್ಮ ಜಾತಿಯ ಹೆಸರು ಎಲ್ಲಿದೆ ಅಂತ ಈ ಪಟ್ಟಿಯಲ್ಲಿ ನೋಡಿ, ಈ ಪಟ್ಟಿಯ ಆ ಹೆಸರನ್ನು ನೀವು ಅಲ್ಲಿ ನಮೂದಿಸಿ. ಅಕಸ್ಮಾತು ಅಲ್ಲಿ ಬಂದಾಗ ನಿಮಗೆ ಜನಗಣತಿ ಆ ಆ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಬಂದಾಗ ಅವರ ಒಂದು ಫಾರ್ಮ್ಯಾಟ್ನಲ್ಲಿ ಅದು ಇಲ್ಲ ಅಂತ ಹೇಳಿದರೆ ಅದನ್ನು ನೀವು ಹೊಸದಾಗಿ ಸೇರಿಸುವಂಥ ಒಂದು ಅವಕಾಶನ ಕೂಡ ಪಡ್ಕೋಬೇಕು. ಅದಕ್ಕೆ ಬೇಕಾದ ನೀವು ಡಿ ಸಿ ಅವರಿಗೆ ಮನವಿ ಕೊಡಿ. ಇಲ್ಲ ಅಂತ ಹೇಳಿದರೆ ಆ ಪಟ್ಟಿಯಲ್ಲೇ ಹೆಸರಿಲ್ಲ ಅಂತ ಹೇಳಿದರೆ ನೀವು ಆದಿ ದ್ರಾವಿಡ ಅಥವಾ ಆದಿ ಕರ್ನಾಟಕ ಏನೋ ಕೊಟ್ಟು ಬ್ರಾಕೆಟಲ್ಲಿ ಈ ಹೆಸರನ್ನು ಬರೆಸುವ ಕೆಲಸ ಕೂಡ ಆಗಬೇಕು. ನಾಳೆ ಈಗ ನಿಮ್ಮ ಈ ಒಂದು ಪಟ್ಟಿಯಲ್ಲಿ ನೀವು ಇಷ್ಟು ದಿವಸ ಆದಿ ದ್ರಾವಿಡ ಅಂತ ತಗೊಂಡಿರ್ತೀರ, ಆದರೆ ನಿಮ್ಮ ಜಾತಿ, ನಿಮ್ಮ ಮೂಲ ಜಾತಿ ಹೆಸರು ಅಲ್ಲಿ ಇರೋದಿಲ್ಲ ಅಂತ ಹೇಳಿದಾಗ ಅವರಿಗೆ ಆ ವಿಷಯವನ್ನು ಹೇಳಬೇಕು ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು, ನಮ್ಮ ಜಾತಿಯ ಹೆಸರು ಈ ಪಟ್ಟಿ ಒಳಗಡೆ ಇಲ್ಲ, ಇದನ್ನ ಸೇರಿಸುವ ಕೆಲಸ ಮಾಡಿ ಅಂತೇಳಿ ನೀವು ಸ್ಥಳೀಯ tahsildar, D C, A C ಯಾರ ಮೂಲಕ ಆದರೂ ಈ ಒತ್ತಾಯವನ್ನು ತಂದು ಅದು ರಾಜ್ಯ ಸರ್ಕಾರಕ್ಕೆ ತಲುಪಬೇಕು, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ತಲುಪಬೇಕು ಮತ್ತು ಕೇಂದ್ರ ಸರ್ಕಾರ ಆ ಒಂದು ಹೆಸರುಗಳನ್ನು ಈ ಪಟ್ಟಿ ಒಳಗಡೆ ಸೇರಿಸುವಂತಹ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನು ನಿಮ್ಮ ಸಮುದಾಯದ ಪ್ರಜ್ಞಾವಂತರು ಯಾರು ಇರ್ತೀರಾ ನೀವೇ ಇದನ್ನು ಈ ಜವಾಬ್ದಾರಿ ತೆಗೆದುಕೊಂಡು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ, ಇದು ಆಗಲಿಲ್ಲ ಅಂತ ಹೇಳಿದರೆ ಮುಂದೆ ಈ ಒಂದು ಮೀಸಲಾತಿ, ಮೀಸಲಾತಿ ಅಂತ ಹೇಳಿದ್ರೆ ಪ್ರಾತಿನಿಧ್ಯ, ಇದೇನೋ ನಿಮಗೆ ಸೌಲಭ್ಯಗಳನ್ನು ಕೊಡುವಂಥದ್ದು ಆ ಥರದ್ದಲ್ಲ. ಮುಖ್ಯವಾಗಿ ಇವತ್ತಿನ ಎಲ್ಲ ಕ್ಷೇತ್ರಗಳಲ್ಲಿ, ಉದ್ಯೋಗಗಳಲ್ಲಿ, ಶಿಕ್ಷಣದಲ್ಲಿ ನಾವು ನಮ್ಮ ಸಮುದಾಯಗಳು ನ್ಯಾಯಯುತವಾಗಿ ಪಡ್ಕೊಳ್ತಿರ್ತಕ್ಕಂಥ, ಪಡ್ಕೊಳ್ಳಬೇಕಾಗಿರುವಂತಹ ಒಂದು ಪ್ರಾತಿನಿಧ್ಯಕ್ಕೆ ನಾವು ಮೀಸಲಾತಿ ಅಂತ ಕರಿತೀವಿ. ಈ ಮೀಸಲಾತಿಯಿಂದ ನಾವು ವಂಚಿತರಾಗಬಾರ್ದು, ಈ ಮೀಸಲಾತಿ ನಮಗೆ ತಪ್ಪಬಾರ್ದು. ನಮ್ಮ ಮುಂದಿನ ಪೀಳಿಗೆಗಳಿಗೆ, ನಮ್ಮ ಮುಂದಿನ ಜನ್ರೇಷನ್ಗಳಿಗೆ ಇದು ತಪ್ಪಬಾರ್ದು ಅಂತ ಹೇಳಿದರೆ ನಮ್ಮ ದಾಖಲೆ ಅಲ್ಲಿ ನಮ್ಮ ಜಾತಿಯ ಹೆಸರುಗಳಲ್ಲಿ ಇರಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಜಾತಿಯ ಹೆಸರುಗಳನ್ನು ಅಲ್ಲಿ ಬರೆಸಿ. ಅದೇ ರೀತಿಯಲ್ಲಿ ಕೆಲವು ಕಡೆಗಳಲ್ಲಿ ಈಗ ಏನು ಸಮೀಕ್ಷೆ ಮಾಡಲಿಕ್ಕೆ ಬಂದಂಥವರು ಕೇವಲ ವೋಟರ್ ಲಿಸ್ಟ್ ಮತ್ತು ರೇಷನ್ ಕಾರ್ಡ್ಗಳಲ್ಲಿ ಇಟ್ಕೊಂಡು ಅಲ್ಲಿದ್ದ ಜನರನ್ನು ಮಾತ್ರ, ಎಷ್ಟು ಜನ ಇರ್ತಾರೆ ಅಷ್ಟು ಜನರನ್ನು ಮಾತ್ರ ದಾಖಲಿಸ್ತಕ್ಕಂಥ ಕೆಲಸ ಕೆಲವು ಕಡೆಗಳಲ್ಲಿ ಆಗ್ತಾ ಇದೆ. ಇದನ್ನು ತಪ್ಪಿಸ್ಬೇಕು. ಇವತ್ತು ಹುಟ್ಟಿದ ಮಗುವು ಕೂಡ ಆ ಒಂದು ಸಮೀಕ್ಷೆ ಒಳಗಡೆ ದಾಖಲಾಗಬೇಕು. ಯಾಕಂದರೆ ಇದು ಒಂದು ಸಮುದಾಯದ ಒಟ್ಟು ಜನಸಂಖ್ಯೆ. ಒಬ್ಬ ಇವತ್ತು ಒಂದು ಅರವತ್ತೆಪ್ಪತ್ತು ಎಂಬತ್ತು ತೊಂಬತ್ತು ವರ್ಷದ ವೃದ್ಧರಿಂದ ಹಿಡಿದು ಅವರ ಹೆಸರುಗಳು ರೇಷನ್ ಪಟ್ಟಿಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವರಿಗೆ ಆಧಾರ್ ಕಾರ್ಡ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವರಿಗೆ ವೋಟರ್ ಲಿಸ್ಟಲ್ಲಿ ಅವ್ರ ಹೆಸರು ಇದೆಯೋ ಇಲ್ವೋ ಗೊತ್ತಿಲ್ಲ. ಒಂದು ವರ್ಷದ ಮಗು ಇರಲಿ, ಐದು ವರ್ಷದ ಮಗು ಇರಲಿ, ಹತ್ತು ವರ್ಷದ ಮಗು ಇರಲಿ, ಪ್ರತಿಯೊಬ್ಬರ ಸಂಖ್ಯೆ ಕೂಡ ಈ ಒಂದು ಪಟ್ಟಿಯೊಳಗಡೆ ದಾಖಲಾಗಬೇಕು ಅಂತ ಹೇಳಿದ್ರೆ ನೀವು ಅವರ ಹೆಸರುಗಳನ್ನು ದಾಖಲಿಸಬೇಕು. ಅದಕ್ಕೆ ಅವಕಾಶ ಇಲ್ಲ. ಕೆಲವರಿಗೆ ಗೊತ್ತಿರೋದಿಲ್ಲ. ಸಮೀಕ್ಷೆ ಮಾಡೋಕೆ ಬಂದವರಿಗೆ ಅವರಿಗೆ ಏನು ರೇಷನ್ ಕಾರ್ಡಲ್ಲಿದೆ ಅಷ್ಟು ಹೆಸರು ಮಾ ಹೆಸರುಗಳನ್ನು ಮಾತ್ರ ದಾಖಲು ಮಾಡ್ಕೊಳ್ತಕ್ಕಂಥ ಸಂದರ್ಭ ಇರುತ್ತೆ. ಹಾಗಾಗಿ ಅವರಿಗೆ ನೀವು ಹಿಡಿದು ನಿಲ್ಲಿಸಿ ಕೇಳಿ ಆ ನಿಮ್ಮ ಎಲ್ಲ ಹೆಸರುಗಳು ಕೂಡ ದಾಖಲಾಗೋ ರೀತಿಯಲ್ಲಿ ಮಾಡಬೇಕಾಗುತ್ತೆ. ನಿಮ್ಮ ಕುಟುಂಬಗಳ ಪ್ರತಿಯೊಬ್ಬರ ಸಂಖ್ಯೆ ಕೂಡ ಅಲ್ಲಿ ದಾಖಲಾಗಬೇಕು. ಆ ಉಳಿದ ಎಲ್ಲ ವಿವರಗಳು ಕೂಡ, ನಿಮ್ಮ ಉದ್ಯೋಗ, ಜಮೀನು, ಪ್ರತಿಯೊಂದು ವಿವರಗಳು ಕೂಡ ಅದರಲ್ಲಿ ದಾಖಲಾಗೋ ರೀತಿಯಲ್ಲಿ ನೀವು ಮಾಡಬೇಕಾಗತ್ತೆ. ಆವಾಗ ಮಾತ್ರ ನಿಜವಾದ ಒಂದು ಒಳ್ಳೆಯ ವರದಿಯನ್ನು, ಒಂದು ವೈಜ್ಞಾನಿಕ ವರದಿಯನ್ನು ನಾವು ಸರ್ಕಾರದಿಂದ ಆಗಲಿ ಅಥವಾ ಈ ರೀತಿಯ ಆಯೋಗಗಳಿಂದ ಆಗಲಿ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ. ನಮ್ಮ ಮಾಹಿತಿಯೇ ಇಲ್ಲ ಅಂತ ಹೇಳಿದರೆ, ನಮ್ಮ ಜನಸಂಖ್ಯೆಯೇ ಇಲ್ಲ ಅಂತ ಹೇಳಿದರೆ, ನಮ್ಮ ಪರಿಸ್ಥಿತಿಗಳೇ ಅಲ್ಲಿ ನಾವು ದಾಖಲ ಮಾಡಲಿಲ್ಲ ಅಂತ ಹೇಳಿದರೆ ನಾವು ಒಳ್ಳೆಯ ವರದಿನ ತರಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಸಮುದಾಯಗಳಿಗೆ ನ್ಯಾಯವನ್ನು ನಾವು ಪಡ್ಕೊಳ್ಳೋಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ಎಲ್ಲರೂ ಗಂಭೀರವಾಗಿ ಚಿಂತಿಸಿ, ಆಲೋಚಿಸಿ ಮತ್ತು ಕೂಡಲೇ ನಿಮ್ಮ ಸಮುದಾಯಗಳನ್ನು ಜಾಗೃತಿಗೊಳಿಸಿ ಅಂತ ಕೇಳ್ತಾ ಎಲ್ಲರಿಗೂ ಧನ್ಯವಾದಗಳು.